ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವಿತಾ ಸಂಪತ್. ಇವತ್ತಿನ ವಿಷಯ, ರಾಜ್ಯದ ಗೃಹಲಕ್ಷ್ಮಿ ಯೋಜನೆಬಿಟ್ಟು ಕೇಂದ್ರ ಸರ್ಕಾರದ ಇನ್ನೊಂದು ಯೋಜನೆಗೆ ಮುಗಿಬಿದ್ದ ಜನರು. ಅಷ್ಟಕ್ಕೂ ಏನಿದು ಹೊಸ ಯೋಜನೆ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಂದ್ರ ಸರ್ಕಾರದ ಯೋಜನೆ ಮಹಿಳಾ ಸನ್ಮಾನ್ ಉಳಿತಾಯ ಪತ್ರ. ಈ ಯೋಜನೆಯಲ್ಲಿ ಈಗಿನಿಂದಲೇ ಸ್ವಲ್ಪ ಹಣ ಉಳಿತಾಯ ಮಾಡುತ್ತಾ ಬಂದರೆ ಮುಂದೆ ದೊಡ್ಡ ಮಟ್ಟಿಗೆ ಆದಾಯ ಪಡೆಯುತ್ತೀರಿ. ಎಲ್ಲ ಹೆಣ್ಣು ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ಅವರಿಗೆ ಆರ್ಥಿಕವಾಗಿ ಅಥವಾ ಇನ್ಯಾವುದೋ ರೀತಿಯಲ್ಲಿ ತೊಂದರೆ ಆಗಬಾರ್ದು ಎಂದು ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಯೋಜನೆಗಳಲ್ಲಿ ಹಣ ಹೂಡಿಕೆ ಮಾಡುತ್ತಾ ಬಂದರೆ ಮಹಿಳೆಯರಿಗೆ ಉತ್ತಮವಾದ ಬಡ್ಡಿ ಸಿಗುವುದರ ಜೊತೆಗೆ ಭವಿಷ್ಯದಲ್ಲಿ ಮಹಿಳೆಯರಿಗೆ ಅನುಕೂಲವಾಗುತ್ತದೆ. ಕೇಂದ್ರ ಸರ್ಕಾರದ ಇಂಥದೊಂದು ಯೋಜನೆ ಮಹಿಳಾ ಸನ್ಮಾನ್ ಉಳಿತಾಯ ಪತ್ರ ಯೋಜನೆ ಆಗಿದೆ. ಈ ಯೋಜನೆಯಲ್ಲಿ ಈಗಿನಿಂದಲೇ ಸ್ವಲ್ಪ ಮಟ್ಟಿಗೆ ಹಣ ಉಳಿತಾಯ ಮಾಡುತ್ತಾ ಬಂದರೆ ಮುಂದೆ ದೊಡ್ಡ ಮಟ್ಟಿಗೆ ಆದಾಯ ಪಡೆಯುತ್ತೀರಿ. ಇದು ವಿಶೇಷವಾಗಿ ಹೆಣ್ಣು ಮಕ್ಕಳಿಗಾಗಿ ಶುರುವಾಗಿರುವ ಯೋಜನೆ. ಇದರಲ್ಲಿ ಹೆಂಗಸರು ಮತ್ತು ಹುಡುಗಿಯರು ಯಾರೇ ಆದರೂ ಖಾತೆ ತೆರೆಯಬಹುದು. ನಿಮಗೆ ಹತ್ತಿರ ಇರುವ ಪೋಸ್ಟ್ ಆಫೀಸ್ನಲ್ಲಿ ಯೋಜನೆ ಲಭ್ಯವಿದ್ದು, ಇದಕ್ಕಾಗಿ ಅಪ್ಲೈ ಮಾಡುವುದು. ಈ ಯೋಜನೆಯಲ್ಲಿ ನಿಮಗೆ ಎಫ್ಡಿಗೆ ಕೊಡುವುದಕ್ಕಿಂತ ಜಾಸ್ತಿ ಬಡ್ಡಿ ಸಿಗುತ್ತದೆ. ಈ ಮಹಿಳಾ ಸನ್ಮಾನ್ ಉಳಿತಾಯ ಪತ್ರ ಯೋಜನೆಯ ಅಡಿಯಲ್ಲಿ ಉಳಿತಾಯ ಮಾಡುವುದಕ್ಕೆ ಮಿತಿಯನ್ನು ಇಡಲಾಗಿದೆ. ಇಲ್ಲಿ ನೀವು ಮಿನಿಮಮ್ 1000 ರೂಪಾಯಿ ಮತ್ತು ಮ್ಯಾಕ್ಸಿಮಮ್ 2000 ರೂಪಾಯಿ ಹೂಡಿಕೆ ಮಾಡಬಹುದು. 2 ವರ್ಷಗಳ ನಂತರ ಮೆಚುರಿಟಿ ಆಗುವ ಯೋಜನೆ ಇದಾಗಿದೆ. ಹಾಗೆಯೇ ಈ ಯೋಜನೆ 7.5% ಬಡ್ಡಿ ಸಿಗುತ್ತದೆ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದ 2 ವರ್ಷಗಳ ಬಳಿಕ ಒಳ್ಳೆಯ ಆದಾಯ ಮತ್ತು ಬಡ್ಡಿ ಮೊತ್ತ ನಿಮ್ಮದಾಗುತ್ತದೆ. ಈ ಯೋಜನೆಯಲ್ಲಿ ನೀವು 2025ರ ಮಾರ್ಚ್ವರೆಗೆ ಹೂಡಿಕೆ ಮಾಡಬಹುದು. ಪ್ರತಿ ತಿಂಗಳು ಹಣ ಕಟ್ಟುವ ಅಗತ್ಯವಿಲ್ಲ. 1000 ಹೂಡಿಕೆ ಮಾಡಿದರೆ ಅಥವಾ 2000 ಹೂಡಿಕೆ ಮಾಡಿದರೆ ಅದು 2 ವರ್ಷಗಳವರೆಗೆ ಹಾಗೆಯೇ ಇರುತ್ತದೆ. ವರ್ಷಗಳ ಬಳಿಕ ನಿಮ್ಮ ಬಡ್ಡಿ ಜೊತೆ ನಿಮಗೆ ಸಿಗುತ್ತದೆ. ಈ ಯೋಜನೆಯಲ್ಲಿ ನಿಮಗೆ ಸಿಗುವ ಬಹು ಮುಖ್ಯವಾದ ಉಪಯೋಗ, ಇಲ್ಲಿ ನಿಮಗೆ ತೆರಿಗೆ ವಿನಾಯಿತಿ ಸಿಗುತ್ತದೆ. ಬಡ್ಡಿ ಸಿಗುವುದು ಹೇಗೆ ಎಂದು ನೋಡಿದರೆ, ಇಲ್ಲಿ 3 ತಿಂಗಳಿಗೆ ಒಂದು ಸಾರಿ ಬಡ್ಡಿ ಹಣವನ್ನು ಸೇರಿಸಲಾಗುತ್ತದೆ. ಒಂದು ವೇಳೆ ನೀವು 1000 ಹೂಡಿಕೆ ಮಾಡಿದರೆ 2 ವರ್ಷಗಳ ನಂತರ 1160 ರೂಪಾಯಿ ಬಡ್ಡಿ ಜೊತೆಗೆ ನಿಮಗೆ ಸಿಗುತ್ತದೆ. ಗರಿಷ್ಠ ಮೊತ್ತ 2 ಲಕ್ಷ ಹೂಡಿಕೆ ಮಾಡಿದರೆ 2,32,044 ರೂಪಾಯಿ ನಿಮಗೆ ಸಿಗುತ್ತದೆ. ಈ ಯೋಜನೆಯಲ್ಲಿ ಖಾತೆ ತೆರೆಯಲು ನೀವು ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಬೇಕು. ಇಲ್ಲಿ ಫಾರ್ಮ್ ಪಡೆದು ಫಿಲ್ ಮಾಡಿ ಅಗತ್ಯ ದಾಖಲೆಗಳ ಜೊತೆ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಸಹ ಕೊಡಬೇಕಾಗುತ್ತದೆ. ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಕೂಡ ಬೇಕಾಗುತ್ತದೆ. ಒಂದು ವೇಳೆ ನಿಮಗೆ ತುರ್ತು ಪರಿಸ್ಥಿತಿ ಎದುರಾದರೆ ಹೂಡಿಕೆ ಹಣದಲ್ಲಿ 40% ಪಡೆಯಬಹುದು. ಪರಿಸ್ಥಿತಿಗಳ ಅನುಸಾರ ಖಾತೆ ಕ್ಲೋಸ್ ಮಾಡಬೇಕು ಎಂದಾದರೂ ಮಾಡಬಹುದು. ಕ್ಲೋಸ್ ಮಾಡಿದರೂ ನಿಮಗೆ ಪೂರ್ತಿ ಬಡ್ಡಿ ಸಿಗುತ್ತದೆ. ಖಾತೆ ಶುರು ಮಾಡಿ 6 ತಿಂಗಳ ನಂತರ ಕ್ಲೋಸ್ ಮಾಡುವುದಾದರೆ ಪೂರ್ತಿ ಬಡ್ಡಿ ಅಥವಾ 2% ಬಡ್ಡಿ ಕಟ್ ಮಾಡಿ ಇನ್ನುಳಿದ ಹಣ ನೀಡಲಾಗುತ್ತದೆ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.